ಸ್ನೇಹಿತರೆ, ನಾನು ಇವತ್ತು ಬಿರಿಯಾನಿ ತಿಂದಿರ್ಬೋದು, ಬಟ್ ಯಾವಾಗೂ ಬಿರಿಯಾನಿ ನಾನು ತಿಂತೀನಿ ಅಂತ ನಾನು ಗ್ಯಾರಂಟಿ ಕೊಡಲ್ಲ. ಎಲ್ಲ ದಿವಸ ಬಿರಿಯಾನಿ ತಿನ್ನೋಕ್ಕೂ ಆಗಲ್ಲ. ಒಂದೊಂದು ದಿವಸ ಚಿತ್ರಾನ್ನ ತಿನ್ನಬೇಕು, ಒಂದೊಂದು ದಿವಸ ಖಾಲಿ ಹೊಟ್ಟೆಲೂ ಇರಬೇಕು. ಯೋಚನೆ ಮಾಡಿಕೊಂಡು ಡ್ಯೂಟಿ ಮಾಡಿರಿ. ಹಂಗೆ ಹೇಳ್ತಾ ಇಲ್ಲಿಂದ ವಿಡಿಯೋ ಶುರು ಮಾಡ್ತಾ ಇದ್ದೇನೆ. ಹಾಯ್ ಎಲ್ಲ ಸ್ನೇಹಿತರೆ, welcome back to another video. ನಾನು ನಿಮ್ಮ ವಿಶ್ವಾಸ್. ತುಂಬ ತುಂಬ ಅಂದರೆ ತುಂಬ ದಿವಸದಿಂದ ಎಲ್ಲರೂ ಕಮೆಂಟ್ ಆಗ್ತಾಯಿದ್ರಿ, ಎಲ್ಲರೂ ಮೆಸೇಜ್ ಮಾಡ್ತಾಯಿದ್ರಿ, ಬ್ರೋ ಒಂದು Ola Uberದು ಒಂದು ಡ್ಯೂಟಿ ಮಾಡಿ ತೋರಿಸಿ ಬ್ರೋ, Ertiga ಯಾವ ಥರ ಇರುತ್ತೆ, ಏನು ಕತೆ ಅಂತ ಎಲ್ಲರೂ ಕೇಳ್ತಾಯಿದ್ರಿ. ತುಂಬ DMs ಬಂದಿದ್ದು, ತುಂಬ ಕಮೆಂಟ್ಸಲ್ಲಿ ನಾನು ಓದಿದ್ದೀನಿ ನಾನು. ಆಮೇಲೆ ಯೂಟ್ಯೂಬಲ್ಲಿ ಕಮೆಂಟ್ಸ್ ಫುಲ್ ಅದೇ ಇರ್ತಾಯಿತ್ತು, ಬ್ರೋ ಒಂದು ಯೂಟ್ಯೂಬಲ್ಲಿ ವೀಡಿಯೋ ಮಾಡಿ ಬ್ರೋ, Ertiga ಯಾವ ಥರ ಬಿಸ್ನೆಸ್ ಆಗುತ್ತೆ Ola Uberಲ್ಲಿ ಅಂತ. ನನಗೂ ಟೈಮೇ ಇರಲಿಲ್ಲ ಈ ಕಂಪ್ನಿ ಡ್ಯೂಟಿ ಮಾಡ್ತಾ ಇರೋದ್ರಿಂದ. ಇವತ್ತು ಶುಕ್ರವಾರ, ಕಂಪ್ನಿ ಏನೋ ಡ್ಯೂಟಿ ಎಲ್ಲ ಇವತ್ತು ರೂಟ್ ಕಮ್ಮಿ ಐತೆ ಅಂತಂದರು, ಅದಕ್ಕೆ ಮನೇಲೇ ಇದ್ದೀನಿ. ಆ್ಯಕ್ಚುಲಿ 2 ಗಂಟೆ ಟೈಮ್, 1:30 ಹತ್ತತ್ರ ಆಗ್ತಾ ಬಂತು. ಈಗ ಆ್ಯಕ್ಚುಲಿ ಡ್ಯೂಟಿ ಸ್ಟಾರ್ಟ್ ಮಾಡಿದ್ದೀನಿ, ಆಲ್ರೆಡಿ ಆನ್ ಮಾಡಿ ಬಂದಿದ್ದೀನಿ. ಕಾರ್ ಇಲ್ಲೇ ವಾರ್ಮಪ್ಪಲ್ಲಿ ಬಿಟ್ಟಿದ್ದೀನಿ. ಬಿಸಿಲು ಅಂತ ಒಳಗಡೆ ಒಂದು ವೀಡಿಯೋ ಶೂಟ್ ಮಾಡಿದೆ ಶೆಡ್ ಒಳಗಡೆ. ಇವತ್ತು ಒಂದು 2 ಗಂಟೆ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿಂದ 2 ಗಂಟೆ ಅಂದ್ಕೊಳ್ಳಿ, 2 ಗಂಟೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಶನಿವಾರ ಸಂಜೆ ಒಂದು 9 ಗಂಟೆ, 9 ಗಂಟೆ ಇಲ್ಲ, ಒಂದು ರಾತ್ರಿ ಒಂದು 10 ಗಂಟೆ 11 ಗಂಟೆವರೆಗೂ ಡ್ಯೂಟಿ ಮಾಡಿಬಿಟ್ಟು ಆಮೇಲೆ ಬರೋ ಪ್ಲ್ಯಾನ್ ಇರೋದು ಮನೆಗೆ. ಇವತ್ತು ನೈಟು ಫುಲ್ ಡ್ಯೂಟಿ ಮಾಡೋದು, ನಾಳೆ ನೈಟ್ ಒಂದು 11 ಗಂಟೆ ಮನೆಗೆ ಬರೋ ಪ್ಲ್ಯಾನ್ ಇರೋದು. ಶನಿವಾರ ನೈಟ್ 11 ಗಂಟೆಗೆ ಎಷ್ಟಾಗ್ಬೋದು Earnings ಅಂತ ತೋರಿಸ್ತೀನಿ. Ertiga ಇದುವರೆಗೂ ಯಾರೂ ಮಾಡಿಲ್ಲ ಅನಿಸುತ್ತೆ. ಡ್ಯೂಟಿ ಮಾಡ್ತಿದ್ದಾರೆ ಬಟ್ ವೀಡಿಯೋ ಯಾರು ಮಾಡಿಲ್ಲ, ಅದಕ್ಕೆ ತೋರ್ಸೋಣ, ನಿಮ್ಗೊಂದು ಐಡಿಯಾ ಬರಲಿ ಅಂತಲೇ ಈ ವಿಡಿಯೋ ಶೂಟ್ ಮಾಡ್ತಾ ಇರೋದು. ಡೈರೆಕ್ಟ್ ಇವಾಗ CNG already ಐತೆ 3 ಪಾಯಿಂಟು. ಡೈರೆಕ್ಟ್ ನಮ್ಮ ರೆಗ್ಯುಲರ್ ಬಂಕಲ್ಲಿ ಹೋಗಿ CNG GNG fill ಮಾಡಿಸ್ಕೊಂಡು ಸೀದಾ ಡ್ಯೂಟಿ ಆನ್ ಮಾಡೋದು. ನಮ್ಮ ಮನೆಯಿಂದ ಆಲ್ರೆಡಿ ಆಗಲೇ ಬಿದ್ದಿತ್ತು ಒಂದು ಏರ್ಪೋರ್ಟು, ಅದು ಕ್ಯಾನ್ಸಲ್ ಆಗ್ಬಿಡ್ತು ನಾನು ರೆಡಿ ಆಗೋಷ್ಟೊತ್ತಿಗೆ. ಮತ್ತು ಇವಾಗ ಒಂದೇ ಹೋಗ್ತಾ ಇದ್ದೀನಿ ನೋಡ್ರಿ, ಇಲ್ಲೇ ಐತೆ ನಮ್ಮ ಬಲರಾಮ. ಆಲ್ರೆಡಿ ವಾರ್ಮಪ್ ಮಾಡಿ ಬಿಟ್ಟಿದ್ದೀನಿ. ನಮ್ಮ ಗಾಡಿ ಇಲ್ಲೇ ಐತೆ, ಒಳಗಡೆ ಹಾಕ್ಬಿಟ್ಟು ಸೀದಾ ಇವಾಗ ಗಾಡಿ ಎತ್ಕೊಂಡು ನಾವು ಹೊಸಕೋಟೆ ಕಡೆ ಹೋಗ್ತಾ ಇರೋದೆ. ಹೊಸಕೋಟೆಗೆ ಒಂದೇ ಹೋಗ್ಬೇಕಾದ್ರೆ ಎಲ್ಲೊಂದು ಕಡೆ ಡ್ಯೂಟಿ ಬೀಳುತ್ತೆ, ಅಲ್ಲಿಂದ ಹೋಗೋದು. ನಮ್ಮ ಪಾಯಿಂಟ್ ಸ್ಟಾರ್ಟ್ ಆಗೋದೇ ಒಂದು ಹೊಸಕೋಟೆ ಅಂದ್ಕೊಳ್ಳಿ. ನಾನು ಹೊಸಕೋಟೆಯಿಂದ ಮುಂದೆ ಇದ್ದೀನಲ್ಲ, ಡ್ಯೂಟಿ ಬೀಳೋದು ಸ್ವಲ್ಪ ಕಮ್ಮಿನೇ. ಹೊಸಕೋಟೆಗೆ ಒಂಚೂರು ಅಷ್ಟು ದೂರ ಹೋದ್ಮೇಲೆ ಎಲ್ಲ ಡ್ಯೂಟಿ ಬಿದ್ದರೆ ಅಲ್ಲಿಂದ ಡ್ಯೂಟಿ ಸ್ಟಾರ್ಟ್ ಮಾಡ್ಕೊಳೋಣ. ಅಂದರೆ ಡ್ಯೂಟಿ ಆಲ್ರೆಡಿ ಇವಾಗ ಸ್ಟಾರ್ಟ್ ಆಗಿಬಿಟ್ಟಿದೆ, ಟೈಮಿಂಗ್ಸ್ ಇವಾಗಿಂದ ರನ್ ಆಗ್ತಿದೆ. ಅಲ್ಲಿ ಹೋದ್ಮೇಲೆ ಪಾಯಿಂಟ್ ಅಂತ ಅದರ್ಥ. ಬನ್ನಿ, ಎಷ್ಟಾಗ್ಬೋದು Earnings ಅಂತ ನೋಡೋಣ. ಈ ವಿಡಿಯೋ ಯಾರ್ಯಾರು Ola Uber ಬಗ್ಗೆ ಕೇಳ್ತಾರೋ ದಯವಿಟ್ಟು ಅವರೆಲ್ಲರೂ ನೋಡ್ರಿ, ಎಲ್ಲರೂ ನೋಡ್ರಿ, ನಿಮ್ಮ ಫ್ರೆಂಡ್ಸು ಎಲ್ಲರಿಗೂ ಶೇರ್ ಮಾಡಿರಿ, ಇದರ ಥರ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ದಯವಿಟ್ಟು ಒಂದೇ ಒಂದು ಫಾಲೋ ಹೊಡೆದ್ಬಿಟ್ರಪ್ಪ, ಒಂದೇ ಒಂದು ಸಬ್ಸ್ಕ್ರೈಬು, ಇನ್ಸ್ಟಾಗ್ರಾಮ್ ಒಂದೇ ಒಂದು ಫಾಲೋ ಅಷ್ಟೇ ಕೇಳೋದು. ಬನ್ನಿ ಡೈರೆಕ್ಟು ಡ್ಯೂಟಿ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬಿಡೋಣ. ನಮ್ಮ ಬಲರಾಮ ಸ್ವಲ್ಪ ಜಾಸ್ತಿನೇ ಗಲೀಜಾಗ್ಬಿಟ್ಟವನೆ, ತೊಳೆದಿರ್ಲಿಲ್ಲ. ಕಂಪ್ನಿ ಡ್ಯೂಟಿ ಮಾಡ್ತಾ ಇದ್ನಲ್ಲ, ಇನ್ನೇನು ಶುಕ್ರವಾರ ತೊಳ್ಸೋಣ ಬಿಡು ಅನ್ಕೊಂಡಿದ್ದೆ. ಅದನ್ನು ಏರ್ಪೋರ್ಟೋ ಇಲ್ಲಾಂದರೆ ಎಲ್ಲ ನೋಡೋಣ, ಎಲ್ಲ ಅನುಕೂಲ ಆಗುತ್ತೆ. ಏರ್ಪೋರ್ಟ್ಗೆ ಏನೋ ಹೋದರೆ ಏರ್ಪೋರ್ಟಲ್ಲಿ ತೊಳಸ್ಬಿಡ್ತೀನಿ ಗಾಡಿ ಕ್ಲೀನಾಗಿ. ನೋಡೋಣ ಎಲ್ಲ ಅನುಕೂಲ ಆಗುತ್ತೆ ಅಲ್ಲಿ ತೊಳ್ಸೋಣ. ಬನ್ನಿ ಇವಾಗ ಗಾಡಿ ಸೆಲ್ಫ್ ಹೊಡೆದು ನಿಲ್ಸಿದ್ದೀನಿ. ಸೀದಾ ನಮ್ಮ ಪಯಣ ನಮ್ಮ ಬೆಂಗಳೂರು ಕಡೆಗೆ. Ola Uber duty ಮಾಡಲೇಬೇಕು ಇವತ್ತು.
ಅದು ಎಷ್ಟೇ ಕಷ್ಟ ಬರಲಿ, ಎಷ್ಟೋ ಸುಮಾರು ದಿವಸಗಳಿಂದ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ, ವೀಡಿಯೋ ಮಾಡಬೇಕು, Ola Uber ಬಗ್ಗೆ ಒಂದು ವೀಡಿಯೋ ಮಾಡಬೇಕು. ತುಂಬ ಕಮೆಂಟ್ಸ್ ಬರ್ತಾನೆ ಇದ್ದಾವೆ, ಮಾಡಬೇಕು ಮಾಡಬೇಕು ಅನ್ಕೊತಾ ಇದ್ದೀನಿ. ಯಾವತ್ತೂ ಆಗಿ ಬಂದಿರಲಿಲ್ಲ. ಇವತ್ತು ಅದೇನೋ ಫೈನಲಿ ಅನ್ಕೊತಾ ಇದ್ದೆ, ಮನೇಲಿ ಸುಮ್ಮನೆ ಕೂತಿದ್ದೆ. ಡ್ಯೂಟಿಗೆ ಹೋಗೋದು ಬೇಡ ಅನ್ನಿಸ್ತಾ ಇತ್ತು, ಬಟ್ ಶೂಟ್ ಮಾಡಲೇಬೇಕು ಅಂತಲೇ ಇವತ್ತು ಆ್ಯಕ್ಚುಲಾಗಿ ಡ್ಯೂಟಿ ಎತ್ಕೊಂಡು ಬರ್ತಾಯಿದ್ದೀನಿ ಬೆಂಗಳೂರು ಕಡೆಗೆ. ಬನ್ನಿ, ಡ್ಯೂಟಿ ಅರ್ನಿಂಗ್ಸು ಮೇನ್. ಇವಾಗ ಅರ್ನಿಂಗ್ಸ್ ಎಷ್ಟಾಗುತ್ತೆ ಇಷ್ಟು ಅವರ್ಗೆ Ertiga ಲ್ ಅದನ್ನು ನೋಡೋಣ, ಏನು ಕತೆ ಏನು ಕತೆ ಅಂತ. ಬನ್ನಿ. ಹಂಗೆ CNG ನೋಡಿದ್ರೆ 4 ಪಾಯಿಂಟ್ ಐತೆ. ಟೈಮ್ ಬಂದು 1:30. ನಾನು ಹೇಳ್ದಂಗೆ 1:30 ಆಗೈತೆ ಟೈಮು. ನಾನು ಹೊಸಕೋಟೆಗೆ CNG ಗಿನ್ಜಿ ಎಲ್ಲ ಫಿಲ್ ಮಾಡಿಸ್ಕೊಂಡು ಹೊಸಕೋಟೆ ಹೋಗೋಷ್ಟೊತ್ತಿಗೆ 1:30 ಆಗುತ್ತೆ. ಅಲ್ಲಿಂದ ಪಕ್ಕಾ ಡ್ಯೂಟಿ ಸ್ಟಾರ್ಟ್. ಎಷ್ಟು ಅವರ್ ಕಾಯ್ಬೇಕು, ಏನು ಕತೆ, Ola Uberಲ್ಲಿ ಏನು ಕಂಟಿನ್ಯೂಸ್ ಆಗಿ ಡ್ಯೂಟಿ ಬೀಳ್ತಾ ಇರುತ್ತಾ, ಏನು ಎತ್ತ, ಡೀಟೈಲಾಗಿ ಹೇಳ್ತೀನಿ ಬನ್ನಿ ಸ್ನೇಹಿತರೆ. ಅಲ್ಲಿಂದ ಡೈರೆಕ್ಟ್ ನಾವು ಬಂದಿದ್ದೆ CNG ನಮ್ಮ ರೆಗ್ಯುಲರ್ ಬಂಕ್ ಹತ್ರ. CNG full ಗಿಲ್ ಮಾಡಿಸ್ಕೊಂಡು ಸೀದಾ ನಾವು ಆಡಿ ಒಂದು ಡ್ಯೂಟಿ ಬಿದ್ದೈತೆ ಓಲಾಯಿಂದ, ಆಚೆ ತೋರಿಸ್ತೀನಿ ಬನ್ನಿ. ಇಲ್ಲೇ ಪಕ್ಕದಲ್ಲೇ ಈ ಫ್ಯಾಕ್ಟ್ರಿ ಏನು ಕಾಣಿಸ್ತೈತೆ ಇದು, ಇದ್ರ ಹಿಂದೆ ರೋಡೆ ನೋಡ್ರಿ, ಇಲ್ಲೇ ಐತೆ. ತೋರಿಸ್ತೀನಿ ನೋಡ್ರಿ ಲೊಕೇಶನು ನೋಡ್ರಿ, ಅಲ್ಲೇ ಐತೆ, ಪಕ್ಕದಲ್ಲೇ ಐತೆ. ಸೀದಾ ಇಲ್ಲಿಂದ ಎತ್ಕೊಂಡು ಫಸ್ಟು ಡ್ರಾಪ್ ಇಲ್ಲಿಂದ ನೋಡಲಿಲ್ಲ, ಅದೇನು ಕಾಣಲಿ, ಏನೇನೋ ಮೆನ್ಷನ್ ಆಗಿತ್ತು, ಡ್ರಾಪ್ ನೋಡಲಿಲ್ಲ. ಕೇಳಬೇಕು ಕಸ್ಟಮರ್ ಹತ್ರ ಎಲ್ಲಿ ಡ್ರಾಪು ಅಂತ. ಡ್ರಾಪ್ ಮಾಡ್ಬಿಟ್ಟು ಅಲ್ಲಿಂದ ಹಂಗೆ ಸಿಟಿ ಕಡೆ ಹೊಡ್ತಾರೆ. ಅದು ಇನ್ನೂ ಊಟ ಮಾಡಿಲ್ಲ, ಊಟಕ್ಕೆ ಬೇರೆ ಸೈಡ್ಗೆ ಹಾಕಬೇಕು. ಫಸ್ಟು ಡ್ರಾಪ್ ಮಾಡೋಣ ಎಲ್ಲಿಗೆ ಅಂತ. ಆಮೇಲೆ ಇಲ್ಲಿ ಯಾವಾಗ್ಲೂ ಪ್ರೆಷರು 24 ಅವರ್ಸ್ ಫುಲ್ ಇರ್ತೈತೆ. ಬನ್ನಿ ತೋರಿಸ್ತೀನಿ ಯಾವ ಥರ ಈ ಕತೆ ಅಂತ. ಇಲ್ಲಿ ನೋಡ್ರಿ, ನನಗೆ ಅದೊಂದೇ ಬೆನಿಫಿಟ್ಟು, ಯಾವಾಗನ ಬಂದು ಹಾಕಿಸ್ಕೊ, ಪ್ರೆಷರ್ ಫುಲ್ಲಾಗಿರುತ್ತೆ, 240 ಮಿನಿಮಮ್. ಅದೊಂದೇ ಖುಷಿ ಇಲ್ಲಿ ನಮ್ಮ ರೆಗ್ಯುಲರ್ ಬಂಕಲ್ಲಿ ಹಾಕ್ಸೋಕ್ಕೆ. 495 ರೂಪಾಯಿ ಹಿಡ್ಸೈತೆ. ಸ್ನೇಹಿತರೆ, ಇದು ಇವತ್ತಿನ ದಿವಸ ಫಸ್ಟು ಆರ್ಡ್ರು, ಅಂದರೆ ಫಸ್ಟ್ ಪಿಕಪ್ಪು ಇಲ್ಲೇ ಬಿದ್ದೈತೆ, ಫಸ್ಟ್ ಡ್ಯೂಟಿ. ನೋಡ್ರಿ, ಫ್ಯಾಕ್ಟ್ರಿ ಗೇಟ್ ಅಂತ ಪಿಲ್ಗುಂಪೆ. ನಾನು ಬಂಕ್ ಹಾಕ್ಸ್ತೀನಲ್ಲ, ಬಂಕ್ ಹಿಂದೆಗಡೆ ಇರೋ ಇದು ಮುಂದೆಗಡೆ ಇರೋ ಕಂಪ್ನಿನೇ ಕೀಮ್ಸ್ ಅಂದ್ಬಿಟ್ಟು ಇಲ್ಲಿಂದ ಬಿದ್ದೈತೆ. ಇವ್ರನ್ನ ಕರ್ಕೊಂಡು ಸೀದಾ ಡ್ರಾಪ್ ಇಲ್ಲಿ ಏನು ಕೇಳಬೇಕು ಫಸ್ಟು. ಡ್ರಾಪ್ ಮಾಡ್ಬಿಟ್ಟು ನೆಕ್ಸ್ಟ್ ಸಿಟಿ ಕಡೆ ಹೋಗ್ಬಿಟ್ರೆ ಏನು ಟೆನ್ಷನ್ ಇರಲ್ಲ ನನಗೆ, ಅಲ್ಲಿಂದ ಡ್ಯೂಟಿಗಳು ಬೀಳ್ತಾನೆ ಇರುತ್ತೆ. ಫಸ್ಟ್ ಇವ್ರನ್ನ ಸಿಟಿಗೆ ಡ್ರಾಪ್ ಮಾಡ್ಬಿಟ್ಟು ಅಲ್ಲಿಂದ ನೋಡೋಣ ಏನು ಕತೆ ಅಂತ. ಫಸ್ಟ್ ಹಂಗೆ ಊಟ ಬೇರೆ ಮಾಡಬೇಕು, ಟೈಮ್ ಒಂದು ಸುಮಾರು 2 ಗಂಟೆ ಆಗ್ತಾ ಬಂತು. ನೋಡೋಣ, ಫಸ್ಟ್ ಒಂದು ಡ್ರಾಪ್ ಮಾಡೋಣ, ಎಲ್ಲಿ ಡ್ರಾಪು ನೋಡಿಕೊಂಡು ಅಲ್ಲೇ ಸರೌಂಡಿಂಗಲ್ಲಿ ಜನ ಊಟ ಗೀಟ ಮಾಡ್ಕೊಂಡ್ರೆ ಆಯಿತು. ಬನ್ನಿ ಹೋಗೋಣ. ಫಸ್ಟು ಡ್ರಾಪ್ ಆಯಿತು. ಎಲ್ಲಪ್ಪ ಅಂತಂದ್ರೆ ಟಿನ್ ಫ್ಯಾಕ್ಟ್ರಿ ಮೆಟ್ರೋ ಸ್ಟೇಷನ್ನು ಇಲ್ಲೇ ಇದೀನಿ ನೋಡ್ರಿ. ಟಿನ್ ಫ್ಯಾಕ್ಟ್ರಿ ಹತ್ರ ಏನು ಫುಲ್ ಗಾಡಿಗಳು, ಯಪ್ಪ ಸ್ವಾಮಿ. ಇಲ್ಲಿಂದ ಆಚೆ ಹೊರಟ್ಬಿಡೋಣ ಬನ್ನಿ. ಯಾವುದೋ ಬಿತ್ತು ಮಹದೇವಪುರ, ಮತ್ತೆ ಯಾಕೋ ಕ್ಯಾನ್ಸಲ್ ಆಗೋಯ್ತು. ಸೆಲ್ಫಿ ಕೇಳ್ತೈತೆ, ಬನ್ನಿ ಸೆಲ್ಫಿ ತಗೊಂಡು ಹೋಗ್ಬಿಡೋಣ ಫಸ್ಟು. ನೋಡ್ರಿ, ಟೇಕ್ ಸೆಲ್ಫಿ ಅಂತ ಕೇಳ್ತೈತೆ, ಸೆಲ್ಫಿ ತಗೊಂಡು ಮುಂದೆ ಪಾಸ್ ಆಗೋಣ. ಸ್ನೇಹಿತರ, ಹಂಗೆ ಇಮಿಡಿಯೇಟ್ ಇನ್ನೊಂದು ಆರ್ಡ್ರ್ ಬಿತ್ತು, ಇಲ್ಲ ಮಹದೇವಪುರ ಹತ್ರ XV duty. ಇದು ಸೆಕೆಂಡ್ ಆರ್ಡ್ರು, XV duty ಬಿದ್ದೈತೆ, ಹೋಗ್ತಾ ಇದ್ದೀನಿ. ಪಿಕಪ್ ಪಾಯಿಂಟ್ 1.5 ಕಿಲೋಮೀಟ್ರ್ ಇದೆ.
ಜಾಮು ಒಂದು ತಕ್ಕ ಮಟ್ಟಕ್ಕೆ ಪರವಾಗಿಲ್ಲ, ಎಲ್ಲ ದಿವಸ ಕಂಪೇರ್ ಮಾಡಿದ್ರು ಇವತ್ತು ಒಂದು ಅಂದಾಜು ಪರವಾಗಿಲ್ಲ ಅನ್ಕೊಳ್ಳಿ. ಹೋಗ್ಬಿಟ್ಟು ಇದು ಪಿಕ್ ಮಾಡ್ಕೊಂಡು ನೋಡೋಣ. ಬಿಲ್ ಬಂದು 450 ರೂಪಾಯಿ ಏನೋ ತೋರಿಸಿತ್ತು. ಡಿಜಿಟಲ್ಲ ಕ್ಯಾಶ್ ನೋಡಲಿಲ್ಲ, ಯಾಕಂದರೆ ಆಲ್ರೆಡಿ ಅವ್ರು ಇವ್ರಿಗೆ 1,000 ಮೈನಸ್ ಇದೆ ನಾನೇ ಓಲಾ ಅವ್ರಿಗೇನೆ. ಯಾವ್ದಾದ್ರು ಪರವಾಗಿಲ್ಲ, ಒಟ್ನಾಗ Earnings ಮಾಡಬೇಕಷ್ಟೇ. ನಿಮಗೆ ಒಂದು ತೋರಿಸ್ಬೇಕು ಕ್ಲಾರಿಫಿಕೇಷನ್ಗೆ ಅಂತಲೇ ಮಾಡ್ತಾ ಇರೋದು. ಸ್ನೇಹಿತರೆ, ಇವಾಗ ತಾನೇ ಜಸ್ಟ್ ಸೆಕೆಂಡ್ ಡ್ರಾಪ್ ಮುಗೀತು. ಎಲ್ಲಪ್ಪ ಅಂತಂದರೆ ಇಲ್ಲೇ ಕಬ್ಬನ್ ಪಾರ್ಕ್ ಪಕ್ಕದಲ್ಲೇ ಸೆಂಟ್ ಜಾನ್ ಸ್ಕೂಲ್ ಹತ್ರ ಯಾರೋ ಟೀಚರ್ಸು ಒಂದು ಇದು ಡ್ರಾಪ್ ಮಾಡಿ ಈಗ ಇಲ್ಲ ವೆಯ್ಟ್ ಮಾಡ್ತಾ ಇದ್ದೀನಿ ಅದೇ ಸ್ಕೂಲ್ ಹತ್ರನೇ. ಇನ್ನೊಂದು ಯಾವ್ದಾದ್ರು ಡ್ಯೂಟಿ ಬಿದ್ದರೆ ಇಲ್ಲಿಂದ ತೊಗೊಂಡು ನೆಕ್ಸ್ಟ್ ಮುಂದೆ ಹೋಗ್ತಾ ಇರೋದು. ನೋಡ್ಬೇಕು ಯಾವ ಡ್ಯೂಟಿ ಬೀಳುತ್ತೋ, ಅದಕ್ಕೆ ವೆಯ್ಟಿಂಗು. ಹಂಗೆ ಅಲ್ಲೇ ನೋಡ್ತಾ ನೋಡ್ತಾ ಇನ್ನೊಂದು ಡ್ಯೂಟಿ ಬಿದ್ದಾಗ್ಬಿಡ್ತು. ಎಲ್ಲಿಗಪ್ಪ ಅಂತಂದರೆ ಬ್ರಿಗೇಡ್ ರೋಡಿಂದ ಪಿಕಪ್ ಇತ್ತು, 700 ಮೀಟ್ರ್ ಐತೆ. ಪಿಕ್ ಮಾಡ್ಕೊಂಡು ಅಲ್ಲಿಂದ ಕಾಕ್ಸ್ಟೋನ್ ಅಂತ ಡ್ರಾಪ್ ಇರೋದು, ಕಾಕ್ಸ್ಟೋನ್ ಡ್ರಾಪ್ ಮಾಡಬೇಕು. ಇನ್ನೂ ಊಟ ಇಲ್ಲ ಸ್ನೇಹಿತರೆ, ಊಟ ಬೇರೆ ಮಾಡಿಲ್ಲ. ಯಪ್ಪ, ಆದರೆ ಬ್ಯಾಕ್ ಟು ಬ್ಯಾಕ್ ಡ್ಯೂಟಿಗಳು ಬಿತ್ತು. ಒಂಥರ ಖುಷಿನೇ, ಬಟ್ ಊಟ ಮಾಡಿರಲಿಲ್ಲ. ಬ್ಯಾಕ್ ಟು ಬ್ಯಾಕ್ ಡ್ಯೂಟಿ ಬಿದ್ದರಿಂದ ಊಟ ಸ್ಕಿಪ್ ಮಾಡಿ ಡ್ಯೂಟಿ ಮಾಡ್ತಾಯಿದ್ದೀನಿ ಶಿಸ್ತಾಗಿ, ನಿಯತ್ತಾಗಿ. ಎಲ್ಲವೂ ರೆಸ್ಟ್ ಗಿಸ್ಟ್ ಮಾಡ್ತೀರಾ ನೋಡೋಣ. ಯಾವಾಗ ಮಲಗಿಸ್ತಾನೋ ಗೊತ್ತಿಲ್ಲ. ಇದು ಡಿಜಿಟಲ್ಲು ಬಿದ್ದಿರೋದು. ಎಷ್ಟೊತ್ತರೆಗೂ 2 ಕ್ಯಾಶ್ ಡ್ಯೂಟಿ ಮಾಡಿದೆ, ಒಂದು ಮೂರನೇ ಡ್ಯೂಟಿ ಮಾಡ್ತಾ ಇರೋದು. ಇದು ಡಿಜಿಟಲ್ ಬಿದ್ದೈತೆ, ಅವ್ರಿಗೆ ಹೋಗುತ್ತೆ. ಆಲ್ರೆಡಿ ಮೈನಸ್ ಇದ್ದೀನಿ, ನಮ್ಮ ಮಕ್ಳಿಗೆ ಕಟ್ಟು ಕಟ್ಟು ಅಂತವ್ರೆ. ಈಗ ಡಿಜಿಟಲ್ ಬೇಕು ಅಂತಲೇ ತೊಗೊಂಡೆ, ಅಟ್ಲೀಸ್ಟ್ ಅದು ಬಂದರೆ ಅಲ್ಲಿಗೆ ಹೋಗುತ್ತಲ್ಲ ಸರ್, ಹೋಗುತ್ತೆ ಅಂತ. ನೋಡೋಣ ನೆಕ್ಸ್ಟ್ ಕಾಕ್ಸ್ಟೋನಿಂದ ಎಲ್ಲಿಗೆ ಆಗ್ತಾನೆ ಡ್ಯೂಟಿ ಗೊತ್ತಿಲ್ಲ, ನೋಡಬೇಕು. ಒಂದು ಏರ್ಪೋರ್ಟ್ ಹೋಗೋಣ ಅಂದ್ಕೊಂಡಿದ್ದೀನಿ, ಸ್ವಲ್ಪ ಕೆಲಸ ಐತೆ ಏರ್ಪೋರ್ಟಲ್ಲೇ. ಸ್ವಲ್ಪ ನೋಡಬೇಕು ಯಾವ್ದಾರು ಏರ್ಪೋರ್ಟ್ ಡ್ಯೂಟಿ ಬಿಟ್ಟು ಅಂದರೆ ಪಕ್ಕ ಹೋಗಿ ಹೋಗ್ತೀನಿ ಏರ್ಪೋರ್ಟ್ಗೆ. ಹೋಗಿ ಸ್ವಲ್ಪ ಕೆಲಸ ಇದೆ, ಸಣ್ಣ ಪುಟ್ಟ ಗಾಡಿಗೆ ಮಾಡಿಸ್ಬೇಕಾಗಿರೋದು, ಅದೆಲ್ಲ ಮಾಡಿಸ್ಕೊಂಡು ಬರೋಣ. ನೋಡೋಣ, ಫಸ್ಟ್ ಕಾಕ್ಸ್ಟೋನ್ ಡ್ರಾಪ್ ಮಾಡೋಣ. ಇದು XUV ಡ್ಯೂಟಿನೇ. ಆಗಲೇ ಫಸ್ಟ್ ಡ್ಯೂಟಿ ಬಂದ್ಬಿಟ್ಟು ಸಡನ್ ಪ್ರೈಮ್ ಇದೆ ಇದು. ಸೆಕೆಂಡು XUVನ, ಇದು XUVನ ಬೀಳ್ತಾರೆ ಡ್ಯೂಟಿ. ಅಣ್ಣ XUV duty ಮಾಡ್ತಾ ಇದ್ರೆ ಒಳ್ಳೆ ಬಿಸ್ನೆಸ್ ಆಗುತ್ತೆ ಸಡನ್ಗಿಂತ. ನೋಡ್ಬೇಕು ಏನಾಗುತ್ತೆ ಕತೆ. ಬನ್ನಿ, 700 ಮೀಟ್ರಿಗೆ 5 ನಿಮಿಷ ತೋರಿಸ್ತಾ ಐತೆ. ಬನ್ನಿ, ಅವನ ಸಿಗ್ನಲ್ ಬಿಡ್ತು. ಸ್ನೇಹಿತರೆ, ಹೇಳೋದ್ನಲ್ಲ ಕಾಕ್ಸ್ಟೋನ್ ಡ್ಯೂಟಿ ತೊಗೊಂಡಿದ್ದೆ ಅಂತ. ದೊಡ್ಡ ಕಳ್ಳನ ಮಗ ಅವನು, ಯಾರ ಕಸ್ಟಮರು ಬಂದು ಪಾಯಿಂಟ್ಗೆ ರೀಚ್ ಕೊಟ್ಟಿದ್ದೀನಿ, ಅವಾಗ ಕ್ಯಾನ್ಸಲ್ ಹೊಡೆದ ಸ್ನೇಹಿತರೆ. ಹೊಟ್ಟೆ ಎಲ್ಲ ಹೊಡೆದೈತೆ ನನಗೆ. ಬಂದು ಪಾಯಿಂಟ್ಗೆ ಫೋನ್ ಮಾಡೋದಂದರೆ ಫೋನು ಹೋಗ್ತಾ ಇಲ್ಲ, ಕಟ್ ಮಾಡ್ತಾನೆ ಪಟ ಪಟ ಅಂತ. ಸೊ ಇಂಥ ನನ್ನ ಮಕ್ಕಳಿಂದನೇ ದೇವರಡೆ ಮೂಡ್ ಆಫ್ ಆಗೋದು ನಮ್ಮ ಡ್ರೈವರ್ಗಳಿಗೆ. ಪಾಯಿಂಟ್ಗೆ ಹೋಗಿ ರೀಚ್ ಲೊಕೇಶನ್ ಕೊಟ್ಟೆ, ಹಂಗೆ ಕ್ಯಾನ್ಸಲ್ ಮಾಡ್ದೆ. ಎಂಥ ನನ್ನ ಮಕ್ಳು ಅದು ಏನಕ್ಕೆ ಸುಮ್ಮ ಸುಮ್ಮನೆ ಬುಕ್ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ. ಥೂ, ಸಿಕ್ಕಾಪಟ್ಟೆ ಬೇಜಾರಾಯಿತು. ಮೂರನೇ ಡ್ಯೂಟಿ ಕ್ಯಾನ್ಸಲ್ ಆಯಿತು, ಎರಡೇ ಡ್ಯೂಟಿ ಆಗಿರೋದು. ಇಲ್ಲೇ ಬ್ರಿಗೇಡ್ ರೋಡಲ್ಲೇ ಕೂತ್ಕೊಂಡು ಕಾಯ್ತಾ ಇದ್ದೀನಿ. ಡ್ಯೂಟಿ ಬಿದ್ದರೆ ಎತ್ಕೊಂಡು ಹೋಗೋದು, ಸೆಟ್ ಆಗೋದು. ಎಲ್ಲ 100 ರೂಪಾಯಿ 60 ರೂಪಾಯಿ ಬಿಲ್ಡ್ ಆಯ್ತು, ಅದಕ್ಕೆ ತೊಗೊತಾ ಇಲ್ಲ. ಇಷ್ಟು ದೊಡ್ಡ ಗಾಡಿ ತಗೊಂಬಿಟ್ಟು ನೋಡ್ರಿ, ರಿಚ್ಮಂಡ್ ಟೌನ್ಗೆ 128 ರೂಪಾಯಿ ತೋರಿಸ್ತಾ ಐತೆ. ಬೇಡ, ಅದಕ್ಕೆ ವೆಯ್ಟಿಂಗ್, ಯಾವ್ದಾರ ಒಂದು ಒಳ್ಳೆ ಅಮೌಂಟ್ ಬಂದರೆ ತೊಗೊಂಡು ಹೋಗೋಣ ಅಂತ ವೆಯ್ಟ್ ಮಾಡೋಣ. ಯಾವುದೋ ಡ್ಯೂಟಿ ಬಿತ್ತು ಊಬರಲ್ಲಿ, ಓಲಾ ಆಫ್ ಮಾಡಿ ಊಬರಲ್ಲಿ ಎತ್ಕೊಂಡಿದ್ದೇನೆ. ಇಲ್ಲ ಬೆಂಗಳೂರು ಪ್ಯಾಲೇಸ್ಗೆ ಅಂತ ಬಿದ್ದಿರೋದು. ಇಲ್ಲ ಬೆಂಗಳೂರು ಪ್ಯಾಲೇಸ್ ಹತ್ರ ಡ್ರಾಪ್ ಆಯಿತು ಊಬರಲ್ಲಿ. 451 ರೂಪಾಯಿ ಏನೋ ಇತ್ತು. ಡ್ರಾಪ್ ಮಾಡಿ ಈಗ ಓಲಾನು ಆನ್ ಮಾಡಿದ್ದೀನಿ, ಊಬರು ಆನ್ ಮಾಡಿದ್ದೀನಿ. ಯಾವ್ದಾರ ಬಿದ್ದರೆ ಎತ್ಕೊಂಡು ಹೋಗ್ತಾ ಇರೋದೆ. ಸ್ನೇಹಿತರೆ, ಟೈಮ್ ಒಂದು ಸುಮಾರು 9 ಗಂಟೆ ಆಗ್ತಾ ಬಂತು. ನೋಡ್ಬೋದು ನೀವು ಇಲ್ಲಿ. ಈಗ ಸೈಡ್ಗೆ ಹಾಕಿದ್ದೀನಿ, ಯಾಕಂದರೆ ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಬ್ಯಾಕ್ ಟು ಬ್ಯಾಕ್ ಡ್ಯೂಟಿ ಬರೋದ್ರಿಂದ. ಇವಾಗ ಹೊಟ್ಟೆ ಅಂತೂ ಹಸ್ದಾಗ್ತೈತೆ, ಅದಕ್ಕೆ ಎಲ್ಲ ಸೈಡ್ಗೆ ಹಾಕಿ ಊಟ ಮಾಡೋಣ ಅಂತ ಸೈಡ್ಗೆ ಹಾಕಿದೆ. ಹಂಗೆ ಡ್ಯೂಟಿ ಕೂಡ ಆಫ್ ಮಾಡಿದ್ದೀನಿ. ಎಷ್ಟಾಯ್ತಪ್ಪ ಅರ್ನಿಂಗ್ಸು ಅಂತಂದರೆ, ಮಧ್ಯಾಹ್ನ 2 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ, ಈಗ ಟೈಮ್ ಒಂದು 9 ಗಂಟೆ. ಎಷ್ಟಾಯ್ತು ಅಂತ ತೋರಿಸ್ತೀನಿ ರೀ. ಸ್ನೇಹಿತರೆ, ಊಬರಲ್ಲಿ 983 ರೂಪಾಯಿ ಊಬರಲ್ಲಿ ಆಗೈತೆ. ಓಲಾಲ್ಲಿ ಬಂದ್ಬಿಟ್ಟು 1771 ರೂಪಾಯಿ ಆಗೈತೆ. 1771 ರೂಪಾಯಿ ಓಲಾ ಅಲ್ಲಿ. ಇಷ್ಟಾಗೈತೆ ಸ್ನೇಹಿತರೆ. ಬೆಳಗ್ಗೆ ಒಂದು ಮಧ್ಯಾಹ್ನ ಒಂದು 2 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, ಇಷ್ಟೊತ್ತರ 9 ಗಂಟೆವರೆಗೂ ಇಷ್ಟಾಗೈತೆ ಅರ್ನಿಂಗ್ಸು. ಇನ್ನೂ ಮಾಡ್ತೀನಿ, ಬಿಡಲ್ಲ, ಇನ್ನೂ ಹಾಗೆ ಕಂಟಿನ್ಯೂ ಮಾಡೋಣ ಅಂತ. ಊಟ ಗೀಟ ಮಾಡೋಕೆ ಒಂದು ಹಾಫ್ ಆನ್ ಅವರ್ 1 ಅವರ್ ಸೈಡ್ಗೆ ಹಾಕಿ ಆರಾಮಾಗಿ ರೆಸ್ಟ್ ಮಾಡಿ ಒಂದು 10 ಗಂಟೆ ಮೇಲೆ ಡ್ಯೂಟಿ ಸ್ಟಾರ್ಟ್ ಮಾಡಿದೋಣ ಅಂತ ಪ್ಲ್ಯಾನ್ ಇರೋದು. ನೋಡೋಣ ಅರ್ನಿಂಗ್ಸ್ ಯಾವ ಥರ ಆಗುತ್ತೆ, ಎಲ್ಲ ದೇವ್ರ ಇಚ್ಛೆ. ಎಲ್ಲ ಒಂದು ಇವತ್ತೊಂದು ನನ್ನ ಟಾರ್ಗೆಟ್ ಒಂದು 4000 ಇಟ್ಕೊಂಡಿದ್ದೀನಿ, 4,000-4,500 ಇಟ್ಕೊಂಡಿದ್ದೀನಿ. ಖರ್ಚೆಲ್ಲ ತೆಗೆದು ನಾಳೆ ಬೆಳಗ್ಗೆ ಒಂದು 10 ಗಂಟೆ ಅಷ್ಟೊತ್ತು ಮನೆಗೆ ಓಡೋ ಟೈಮ್ ಇರೋದು. ಯಾಕಂದರೆ ಸ್ವಲ್ಪ ಕೆಲಸ ಇದೆ, ಪೊಲೀಸ್ ವೆರಿಫಿಕೇಷನ್ ಯಾವುದೋ ಮಾಡಿಸ್ಬೇಕು, ಎಕ್ಸ್ಪೈರ್ ಆಗಿಬಿಟ್ಟಿದೆ ಅದು. ಅದಕ್ಕೆ ಪೊಲೀಸ್ ವೆರಿಫಿಕೇಷನ್ ಮಾಡಿಸ್ಬೇಕು. ನಾಳೆ ಫ್ರೀ ಇರ್ತೀನಿ ಇನ್ನು, ಮತ್ತೆ ಸೋಮವಾರ ಆದರೆ ಕಂಪ್ನಿಗೆ ಹೋಗ್ಬಿಡ್ತೀನಿ, ಟೈಮ್ ಇರಲ್ಲ. ಅದಕ್ಕೇ 2 ಗಂಟೆ ಇಟ್ಕೊಂಡಿದ್ದೆ, ಅಂದರೆ ಮಿಡ್ ನೈಟು ಒಂದು 11 ಗಂಟೆ ಹೋಗೋಣ ಅಂದ್ಕೊಂಡಿದ್ದೆ ನಾಳೆ. ಬಟ್ ಅದು ಪ್ಲ್ಯಾನ್ ಸ್ವಲ್ಪ ಚೇಂಜ್ ಆಗಿ ನಾಳೆ ಒಂದು 10-11 ಗಂಟೆ ಅಷ್ಟೊತ್ತಿಗೆ ಮನೆಗೆ ಹೋಗೋಣ ಅಂತ ಪ್ಲ್ಯಾನ್ ಐಡಿಯಾ ಇರೋದು. ಅಷ್ಟೊತ್ತಿಗೆ ನನ್ನ ಟಾರ್ಗೆಟ್ ಒಂದು 4000 ರೀಚ್ ಮಾಡಬೇಕು, 4,000-4,500 ರೀಚ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ಕಷ್ಟಪಡೋಣ, ನೋಡೋಣ ಏನಾಗುತ್ತೋ. ಫಸ್ಟ್ ಇವಾಗ ಡೈರೆಕ್ಟಾಗಿ ಊಟಕ್ಕೆ ಹೋಗ್ಬಿಡೋಣ ಬನ್ನಿ. ಹೊಟ್ಟೆ ಅಂತೂ ಹಸ್ವಾಗ್ತೈತೆ, ಸುಸ್ತಾಗ್ಬಿಟ್ಟೈತೆ ಬಾಡಿ ಎಲ್ಲ. ಊಟ ಎಲ್ಲ ಬಿಟ್ಟು ಮಾಡೋದು ತಪ್ಪು ಅನ್ನಿಸ್ತು, ಅದಕ್ಕೆ ನಾನು ಡೈರೆಕ್ಟ್ ಇವಾಗ ಫಸ್ಟ್ ಸೈಡ್ಗೆ ಹಾಕಿ ಎಲ್ಲ ಊಟ ಹುಡುಕ್ತಾ ಇದ್ದೀನಿ. ಊಟಕ್ಕೆ ಹೋಗಿ ಊಟ ಗೀಟ ಮಾಡಿ ಆಮೇಲೆ ಬರೋಣ. ಸ್ನೇಹಿತರೆ, ಗಾಡಿ ಎಲ್ಲ ಸೈಡ್ಗೆ ಹಾಕ್ಬಿಟ್ಟು ಈ ಊಟಕ್ಕೆ ಅಂತ ಬಂದಿದ್ದಾರೆ ಯಾವುದೋ ಒಂದು ಹೋಟ್ಲಿಗೆ. ಹಾಲಿ ಹೊಡಿತಾ ಐತೆ ಮತ್ತಿಕೆರೆಯಲ್ಲಿ. ಈಗ ಒಂದು ಪ್ರಿಪೇರ್ ಮಾಡ್ತಾವನ ಪಾಪ ನಂಗೋಸ್ಕರ ಒಂದು ಕುಸ್ಕ ಆ ಕಬಾಬ್ ಹೇಳಿದ್ದೀನಿ, ತಿನ್ಕೊಂಡು ಜೀವ ಉಳಿಸ್ಕೊಳ ಏನೋ ಒಂದು ಅಂತ. ಸ್ನೇಹಿತರೆ, ಟೈಮ್ ಬಂದು ಆಲ್ಮೋಸ್ಟ್ ಆಲ್ 11:30 ಆಗ್ತಾ ಬಂತು ನೋಡ್ರಿ, 11:30. ಊಟ ಗೀಟ ಎಲ್ಲ ಮಾಡಿ ಸುಮ್ಮನೆ ಕೂತಿದ್ದೆ ಮೊಬೈಲ್ ನೋಡ್ತಾ. ಒಂದು 10:30ವರೆಗೂ ಯಾವುದೂ ಡ್ಯೂಟಿ ಬರಲಿಲ್ಲ. 10:30 10:45 ಆಯಿತು. ಆಗ ಯಾವುದೋ ಒಂದು ಡ್ಯೂಟಿ ಬಿತ್ತು, ಅಲ್ಲಿಂದ ಸೀದಾ ಎತ್ಕೊಂಬಂದು ಇಲ್ಲೇ ನಗರಬಾವಿ ಹತ್ರ ಅನ್ನಪೂರ್ಣೇಶ್ವರ ನಗರ ಹತ್ರ ಡ್ರಾಪ್ ಆಯಿತು. ಅದ್ರ ಪಕ್ಕದಲ್ಲೇ CNG bunk ಐತೆ ನೋಡ್ರಿ, ಕಾಣಿಸ್ತಾ ಇರ್ಬೋದು. ಓಲಲ್ಲಿ ಚೆನ್ನಾಗಿ ಆಗ್ತಾಯಿತ್ತು ಡ್ಯೂಟಿಗಳು, ಊಬರಲ್ಲಿ ಡ್ಯೂಟಿನೇ ಬೀಳ್ತಾ ಇಲ್ಲ ನೋಡ್ರಿ. ಊಬರಲ್ಲಿ ಬೇರೆ 983 ರೂಪಾಯಿ ಆಗೈತೆ ಅರ್ನಿಂಗ್ಸು. ಓಲಲ್ಲಿ ತೋರಿಸ್ತೀನಿ ರೀ. ಓಲಾ ಅಲ್ಲಿ Earnings ಬಂದ್ಬಿಟ್ಟು 2296 ರೂಪಾಯಿ ಆಗೈತೆ.
ಇದು ಬಿಟ್ರೆ ಮೈನಸ್ ಬ್ಯಾಲೆನ್ಸು ಅವ್ರು ಕೊಡ್ಬೇಕು. ನಾನೇ ಸಾಲಗಾರನಾಗಿದ್ದೀನಿ, ಕೊಡೋಣ ನಿಧಾನಕ್ಕೆ. ಇಷ್ಟಾಗೈತೆ ಅರ್ನಿಂಗ್ಸು. ಅದೇ ನೋಡ್ತಾ ಯೋಚನೆ ಮಾಡ್ತಾ ಇದ್ದೀನಿ, ಇನ್ನು 2.5 CNG ಹೋಗಿ ಹಾಕಿಸ್ಕೊಂಬಿಡೋದಾ ಬೇಡ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇದು ನೋಡ್ರಿ, ಪೇ now ಅಂತ ಕೇಳ್ತಾಯ್ತು ಆಲ್ರೆಡಿ. ದುಡ್ಡಿಲ್ಲ ಇರೋ, ನಾಳೆಗೆ ಬೇಕು, ಕ್ಯಾನ್ಸಲ್ ಹೊಡೆದು ಮಾಡೋಣ. ಇನ್ನೊಂದು 2 ಪಾಯಿಂಟ್ ಐತೆ CNG. ಅದಕ್ಕೆ ಬೇಡ ಹಾಕಿಸ್ಕೊಂಬಿಡೋಣ ಅಂತ ಅನಿಸ್ತಾ ಇದೆ. ನೋಡೋಣ, ಇಲ್ಲೇ ಐತೆ, ಮತ್ತೆ ಈ ಆಪರ್ಚುನಿಟಿ ಸಿಗ್ತದಿಲ್ಲ, ಖಾಲಿ ಬೇರೆ ಐತೆ. ಓ ಹಾಕಿಸ್ಕೊಂಬಿಡೋಣ, ಹೆಂಗೋ ನೈಟೆಲ್ಲ ಡ್ಯೂಟಿ ಬೇರೆ ಮಾಡಬೇಕು. ಒಂದು 500 ರೂಪಾಯಿಗೆ ಹಾಕ್ಸ್ಕೊಂಬಂದ್ಬಿಡೋಣ ಬನ್ನಿ. ಸ್ನೇಹಿತರೆ, ನನ್ನ ಅದೃಷ್ಟ ಏನೋ ಒಂಥರ ಚೆನ್ನಾಗೈತೆ ಅನ್ಕೊಳ್ಳಿ. CNG full ಮಾಡಿಸ್ಕೊಂಬಂದೆ. ನಾನು ಈಗ ಜಸ್ಟ್ ನಂದೇ ಲಾಸ್ಟ್ ಗಾಡಿ ಅನ್ಕೊಳ್ಳಿ. ಹಾಕಿಸ್ಕೊಂಡು ಹಂಗೆ ಬಂದೆ, ಹಂಗೆ ದಾರ ಕಡ್ದೆ. ಈಗ ನೋಡ್ರಿ ಪ್ರತಾಪ್ ಹಂಗೆ ಇವಾಗ ತಾನೇ ಕ್ಲೋಸ್ ಮಾಡ್ದೆ ಗಾಡಿ. ನೋಡ್ರಿ, ಫುಲ್ ಮಾಡಿಸ್ಕೊಂಬಂದೆ. ಪ್ರೆಷರ್ ಇತ್ತು, ಬಟ್ ಆದ್ರೂ ಇಲ್ಲ ಅಂತ ಹೇಳ್ತಾ ಇದ್ದೀವಿ ಪ್ರತಾಪ ಕ್ಲೋಸ್ ಮಾಡೋಕ್ಕೆ. ಟೈಮ್ ಬಂದು 11:30, 11:30ಗೆಲ್ಲ ಕ್ಲೋಸ್ ಮಾಡಿಬಿಟ್ರು. ಅಯ್ಯೋ ದೇವ್ರೆ, ನನ್ನ ಟೈಮ್ ಚೆನ್ನಾಗಿತ್ತು. ಹಾಕಿಸ್ಕೊಳೋಣ ಬೇಡ, ಹಾಕಿಸ್ಕೊಳೋಣ ಬೇಡ ಅಂತ ಯೋಚನೆ ಮಾಡ್ತಾಯಿದ್ದೆ. ಹಂಗೆ ಹಾಕಿಸ್ಕೊಂಡಿದ್ದು ಒಳ್ಳೇದೇ ಆಯಿತು. 545 ರೂಪಾಯಿ ಹಿಡೀತು ಟೋಟಲಾಗಿ CNG. ಲಾಸ್ಟಲ್ಲೆಲ್ಲ ಹೇಳ್ತೀನಿ ಕ್ಯಾಲ್ಕುಲೇಟ್ ಮಾಡಿ ಎಷ್ಟೆಷ್ಟು ಆಯಿತು ಏನು ಕತೆ ಅಂತ. ಈಗ ಡ್ಯೂಟಿ ಮಾಡೋಣ. ಆನ್ ಮಾಡಿದ್ದೀನಿ ಎರಡೂ ನೋಡ್ರಿ, ola Uber ಎರಡು ಆನ್ ಮಾಡಿದ್ದೀನಿ. ಬೀಳಲಿ, ಯಾವ್ದು ಬೀಳುತ್ತೋ ಡ್ಯೂಟಿ ಮಾಡೋಣ. ನಮ್ಮ ಹುಡುಗ ಹೇಳಿದ್ದೀನಿ ಬಾಯಿ ಕಡೆ ಅಂತ, ಒಂದು ಇದೇ ಏರಿಯಾನೇ. ಅವನು ಬರೋಷ್ಟೊತ್ತಿಗೆ ನೋಡೋಣ, ಅವನೇನೋ ಯಾವುದು ಡ್ಯೂಟಿ ಬಿದ್ದಿಲ್ಲ ಅಂದರೆ ಅವ್ನು ಹಂಗೆ ಮಾತಾಡ್ಸ್ಕೊಂಡು ಹಂಗೆ ನೋಡೋಣ, ಡ್ಯೂಟಿ ಮಾಡ್ಕೊಳೋಣ. ಬಂದರೆ ಡ್ಯೂಟಿ ಕಡೆ ಓಡೋಣ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬಿಡೋಣ ಅಷ್ಟೇ. ಹೆಂಗೋ ಸದ್ಯಕ್ಕೆ ಡ್ಯೂಟಿ ಬೀಳ್ತಾ ಇಲ್ಲ, ಇಲ್ಲೇ ಇದ್ದೇನೆ, ರೆಸ್ಟ್ ಮಾಡೋಣ ಆರಾಮಾಗಿ ಬೀಳೋವರೆಗೂ. ಈಗ ಒಂದು ಬುಕ್ಕಿಂಗ್ ಬಿದ್ದಿತ್ತು 12:21ಕ್ಕೆ. ಟೈಮ್ ಇವಾಗ ಬಂದ್ಬಿಟ್ಟು 12:53 ಆಗ್ತಾ ಬಂತು. ಒಂದು ಬುಕ್ಕಿಂಗ್ ಅಲ್ಲಿಂದ ಎತ್ಕೊಂಬಂದು ಗಂಗಾನಗರದಲ್ಲಿ ಬಿಟ್ಟಿದ್ದೀನಿ, ಹೆಬ್ಬಾಳ ಹತ್ರ. ಇಲ್ಲಿಂದ ಯಾವ್ದನ ಒಂದು ಏರ್ಪೋರ್ಟು ಇಲ್ಲ KR Puram tin factory ಯಾವ್ದನ ಬಂತು ಅಂದರೆ ಏರ್ಪೋರ್ಟ್ ಮುಗಿಸ್ಕೊಂಡು ಮನೆಗೆ ಹೋಗ್ಬಿಡ್ತೀನಿ. ಮನೆ ಏರ್ಪೋರ್ಟಿಂದ ಹತ್ರ. KR Puram ಇಲ್ಲ ಟಿನ್ ಫ್ಯಾಕ್ಟ್ರಿ ಬಿದ್ರೂ ಅದು ಮುಗಿಸ್ಕೊಂಡು ಮನೆಗೆ ಹೋಗ್ಬಿಡ್ತೀನಿ. ಅದಕ್ಕೆ ಯೋಚನೆ ಮಾಡ್ತಾಯಿದ್ದೀನಿ ಯಾವ್ದನ ಆ ಕಡೆ ಬೀಳಲಿ ಡ್ಯೂಟಿ ಅಂತ. ನೋಡೋಣ, ಗೋವಾ ಹಾಕ್ತೀನಿ, ಆ ಕಡೆ ಏನಾರ ಬಿದ್ದರೆ ಡ್ಯೂಟಿ ಮಾಡ್ಕೊಂಡು ಹೋಗೋದು. ಅರ್ನಿಂಗ್ಸು ಈಗ ಲೆಕ್ಕ ಹಾಕ್ತೀನಿ ಎಷ್ಟಾಗಿದೆ ಏನು ಕತೆ ಅಂತ. ಲೆಕ್ಕ ಹಾಕ್ಬಿಟ್ಟು ನಾನು ನಿಮಗೆ ತಿಳಿಸ್ತೀನಿ. ಫಸ್ಟ್ ಲೆಕ್ಕ ಹಾಕ್ಬಿಡೋದು ಮನೆ ಎಷ್ಟಾಗಿದೆ ಏನು ಕತೆ ಅಂತ. ಸ್ನೇಹಿತರೆ, ಫೈನಲಿ ಮನೆಗೆ ಬಂದೇ ಬಿಟ್ಟೆ. ಯಾಕಪ್ಪ ಇಷ್ಟು ಜಲ್ದಿ ಬಂದೆ ಅಂತ ಅಂದ್ಕೊಂಡ್ರೆ ಹೊಸಕೋಟೆಗೆ ಯಾವುದೋ ಡ್ರಾಪ್ ಸಿಕ್ತು, ಅಲ್ಲಿಂದನೇ ಡೈರೆಕ್ಟಾಗಿ ಅಲ್ಲಿಂದ ಸೀದಾ ಹೊಸಕೋಟೆ ಕಡೆ ಬಂದು ಡ್ರಾಪ್ ಮಾಡಿ ಹಂಗಿಂದ ಮನೆ ಕಡೆ ಬಂದ್ಬಿಟ್ಟೆ. ಮತ್ತೆ ಯಾರು ಸಿಟಿಗೆ ಹೋಗೋದು ಅಂತ. ಆಲ್ರೆಡಿ ಪಾರ್ಕಿಂಗ್ ಮಾಡಿ ಶೆಡ್ಡಲ್ಲಿದ್ದೀನಿ. ಎಷ್ಟಪ್ಪ ಆಯಿತು ಅರ್ನಿಂಗ್ಸು ಅಂತಂದರೆ ಬನ್ನಿ ನೋಡೋಣ. ಬಂದ್ಬಿಟ್ಟು 2874 ಒಂದು, ಇನ್ನೊಂದು 579.
ಊಬರಲ್ಲಿ 1285 ಟೋಟಲ್ Earnings ಆಗಿರೋದು ಸ್ನೇಹಿತರೆ. ಇದೆಷ್ಟು ಡ್ಯೂಟಿಗೆ? 3 ಡ್ಯೂಟಿ, ಅದು 7 ಡ್ಯೂಟಿ ಏನೋ ಊಬರಲ್ಲಿ, ಸರಿ ಓಲಲ್ಲಿ. ಟೋಟಲಾಗಿ ಎಷ್ಟಾಯ್ತಪ್ಪ ಅಂತಂದರೆ, ಟೋಟಲಾಗಿ Earnings ಎಷ್ಟಾಗೈತಪ್ಪ ಅಂದರೆ 4738 ರೂಪಾಯಿ ಆಗೈತೆ Earnings. ಅದರಲ್ಲಿ CNG ಎಷ್ಟಪ್ಪ ಹೋಯಿತು ಅಂತಂದರೆ ಒಂದು ಸರಿ 450ಕ್ಕೆ ಹಾಕಿದೆ ಅಂದರೆ ಒಂದು ಫುಲ್ ಟ್ಯಾಂಕ್ ಅಂದ್ಕೊಳ್ಳಿ, 700 ರೂಪಾಯಿ ಅಂದ್ಕೊಳ್ಳಿ, ಒಂದು 700 ರೂಪಾಯಿ. ಇನ್ನೊಂದು ಇವಾಗೊಂದು ಇನ್ನೂ 4 ಪಾಯಿಂಟ್ ಐತೆ, 4 ಪಾಯಿಂಟಲ್ಲಿ 3 ಪಾಯಿಂಟ್ ತೆಗೀರಿ ಸಾಕು, ಅಂದರೆ ಒಂದು 200 ರೂಪಾಯಿ. ಒಂದು ಟೋಟಲಾಗಿ ಒಂದು 900 ರೂಪಾಯಿ CNG ಹೋಗೈತೆ. 900 ರೂಪಾಯಿ ಅಂದರೆ 4738 ರೂಪಾಯಿ Earnings. ಅದರಲ್ಲಿ 900 ರೂಪಾಯಿ CNG ತೆಗೆದ್ರೆ ಹೆಂಗೆಂಗೋ ಹೆಂಗೆ ಮಾಡಿದ್ರು 3,500 ಇಲ್ಲ 3700 ರೂಪಾಯಿ ಬರುತ್ತೆ ಇವತ್ತಿಂದ Earnings. ಬಟ್ ಮಧ್ಯಾಹ್ನ 2 ಗಂಟೆಗೆ ಹೋಗಿ ಇಷ್ಟೊತ್ತಿಗೆ ಬಂದಿದ್ದಕ್ಕೆ ಏನು ಲಾಸ್ ಏನಿಲ್ಲ, ಪರವಾಗಿಲ್ಲ, ಒಳ್ಳೆ Earnings ಆಗೈತೆ. ಹಿಂಗೆ ಹೇಳ್ತಾ ಇಲ್ಲಿಂದ ಮನೆ ಕಡೆ ಹೊರಟ್ಬಿಡೋಣ. ಇಷ್ಟೇ ola Uber ಕತೆ. ನೆಕ್ಸ್ಟ್ ಯಾವಾಗ ನಾವು ಮುಂದೆ ಒಂದು ವೀಡಿಯೋಲ್ಲಿ ಮಾಡೋಣ ರ್ಯಾಪಿಡೋ ಅದು, ಆಮೇಲೆ ಇನ್ನೂ ಸಪ್ರೇಟಾಗಿ, ಇಲ್ಲ ಸಪ್ರೇಟ್ ಸಪ್ರೇಟ್ ಬೇರೆ ಓಲಾದೆ, ಇಲ್ಲ ಬೇರೆ ಊಬರಲ್ಲೇ, ಇಲ್ಲ ಒಂದೊಂದೇ ಅಪ್ಲಿಕೇಶನಲ್ಲೇ ನೋಡೋಣ ಎಷ್ಟೆಷ್ಟು ಆಗುತ್ತೆ ಅಂತ. ಅದು ಇವಾಗ ನಾನು ಮಾಡ್ತೀನಿ. ಇದೇ ಶನಿವಾರ ಭಾನುವಾರ ಯಾವಾಗ ನಾನು ಟ್ರೈ ಮಾಡಿ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ, ನಾನು ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅಂತ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನೇ ಇದ್ರೂ ತಿಳಿಸ್ರಿ ಕಮೆಂಟ್ ಸೆಕ್ಷನಲ್ಲಿ. ಅದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಹಿಂಗೆ ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಚಿಕ್ಕ ಮನವಿ ನನ್ನ ಕಡೆಯಿಂದ. ಸರಿ, ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋಲ್ಲಿ. ಅಲ್ಲಿವರೆಗೂ take care, tata, bye bye.